ನಮಸ್ತೆ, ನಾನು ಕವಿತಾ. ನಿಮ್ಮನ್ನು India to Karnataka ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತಿಸುತ್ತೇನೆ. ಇಂದು ನಾವು ಫೆಬ್ರವರಿ ತಿಂಗಳಲ್ಲಿ ಜನಿಸಿದ ವ್ಯಕ್ತಿಯ ಬಗ್ಗೆ ಚರ್ಚಿಸುತ್ತಿದ್ದೇವೆ. ಅವರು ಮೂಲ ಚಿಂತಕರು. ಸಮಸ್ಯೆ ಇದ್ದಾಗ ಫೆಬ್ರವರಿಯಲ್ಲಿ ಜನಿಸಿದ ವ್ಯಕ್ತಿ ನಿಮಗೆ ಸಾಮಾನ್ಯ, ನೀರಸ ಪರಿಹಾರವನ್ನು ನೀಡುವುದಿಲ್ಲ. ಅವರು ಸಂಪೂರ್ಣವಾಗಿ ಹೊಸದನ್ನು ಮತ್ತು ಹೆಚ್ಚಾಗಿ ತುಂಬಾ ಬುದ್ಧಿವಂತವಾದದ್ದನ್ನು ಕಂಡುಕೊಳ್ಳುತ್ತಾರೆ. ಅವರಿಗೆ ಅದ್ಭುತವಾದ ಕಲ್ಪನೆ ಇರುತ್ತದೆ. ನೀವು ಅವರ ಹವ್ಯಾಸಗಳನ್ನು ನೋಡಿದರೆ ಅವರಲ್ಲಿ ಹಲವರು ಕಲೆ, ಸಂಗೀತ, ಬರವಣಿಗೆ ಅಥವಾ ಹೊಸ ಆಲೋಚನೆಗಳ ಅಗತ್ಯವಿರುವ ಯಾವುದನ್ನಾದರೂ ಇಷ್ಟಪಡುತ್ತಾರೆ. ಈ ಗುಣವು ಅವರನ್ನು ತಮ್ಮ ಕೆಲಸ, ಮನೆ ಮತ್ತು ಸರಳ ಪಾರ್ಟಿಯನ್ನು ಯೋಜಿಸುವಾಗಲೂ ನವೀನಗೊಳಿಸುತ್ತದೆ. ಅವರು ಇತರರು ಕಪ್ಪು ಮತ್ತು ಬಿಳಿ ಬಣ್ಣವನ್ನು ಮಾತ್ರ ನೋಡುವ ಬಣ್ಣಗಳನ್ನು ನೋಡುವ ಕಲಾವಿದನಂತೆ. ಅವರು ಯಥಾಸ್ಥಿತಿಗೆ ಸವಾಲು ಹಾಕಲು ಇಷ್ಟಪಡುತ್ತಾರೆ, ಅಂದರೆ ಅದು ಯಾವಾಗಲೂ ಹೀಗೆಯೇ ಮಾಡಲ್ಪಟ್ಟಿದೆ ಎಂಬ ಕಾರಣಕ್ಕಾಗಿ ಅವರು ವಿಷಯಗಳನ್ನು ಸ್ವೀಕರಿಸುವುದಿಲ್ಲ. ಅವರು ಈ ಹೊಸ ರೀತಿಯಲ್ಲಿ ಏಕೆ ಪ್ರಯತ್ನಿಸಬಾರದು ಎಂದು ಕೇಳುತ್ತಾರೆ. ಇದು ಅವರನ್ನು ಉತ್ತಮ ಪ್ರವರ್ತಕರು ಮತ್ತು ಸಂಶೋಧಕರನ್ನಾಗಿ ಮಾಡುತ್ತದೆ. ಫೆಬ್ರವರಿಯಲ್ಲಿ ಜನಿಸಿದ ವ್ಯಕ್ತಿಗೆ ತಾವು ಯಾರೆಂಬುದರ ಬಗ್ಗೆ ಬಲವಾದ ಅರಿವಿರುತ್ತದೆ. ಅವರಿಗೆ ತಮ್ಮ ಜೀವನವನ್ನು ನಡೆಸಲು ಯಾರ ಅನುಮತಿಯೂ ಬೇಕಾಗಿಲ್ಲ. ಅವರು ತಮ್ಮದೇ ಆದ ಡ್ರಮ್ನ ಬಡಿತದ ತಕ್ಕಂತೆ ನಡೆಯುವುದನ್ನು ನೀವು ಗಮನಿಸಬಹುದು. ಅವರು ತುಂಬಾ ಸ್ವಾವಲಂಬಿಗಳು ಮತ್ತು ತಮ್ಮದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಬಯಸುತ್ತಾರೆ. ಫೆಬ್ರವರಿಯಲ್ಲಿ ಜನಿಸಿದ ವ್ಯಕ್ತಿಯನ್ನು ನಿಯಂತ್ರಿಸಲು ಪ್ರಯತ್ನಿಸುವುದು ನಿಮ್ಮ ಕೈಯಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸುವಷ್ಟೇ, ಅದು ಅಸಾಧ್ಯ. ಅವರಿಗೆ ಅವರ ಸಂಬಂಧಗಳಲ್ಲಿ, ಅವರ ಕೆಲಸದಲ್ಲಿ ಮತ್ತು ಅವರ ಜೀವನ ಶೈಲಿಯಲ್ಲಿ ಸ್ವಾತಂತ್ರ್ಯ ಬೇಕು. ಈ ಸ್ವಾತಂತ್ರ್ಯವು ಅವರನ್ನು ತುಂಬಾ ಆತ್ಮವಿಶ್ವಾಸ ಮತ್ತು ನಿರ್ಧಾರಕವಾಗು ಮಾಡುತ್ತದೆ. ಅವರು ಒಂಟಿಯಾಗಿರುವುದರಿಂದ ಸಂತೋಷಪಡುತ್ತಾರೆ ಮತ್ತು ತಮ್ಮ ಸಂತೋಷಕ್ಕಾಗಿ ಇತರರನ್ನು ಅವಲಂಬಿಸುವುದಿಲ್ಲ. ಅವರು ಹೆಚ್ಚಾಗಿ ನಾಯಕರಾಗಿದ್ದಾರೆ, ಏಕೆಂದರೆ ಅವರು ಮುನ್ನಡೆಸಲು ಮತ್ತು ಇತರರಿಗೆ ದಾರಿ ತೋರಿಸಲು ಹೆದರುವುದಿಲ್ಲ. ಮುಖ್ಯವಾಗಿ ಅವರು ತಮ್ಮದೇ ವಿವೇಚನೆಯನ್ನು ನಂಬುತ್ತಾರೆ.
ಅವರಿಗೆ ಬಡಾ ದಿಲ್ ಅಂದ್ರೆ ದೊಡ್ಡ ಹೃದಯ ಇದೆ. ಅವರು ಇತರ ಜನರ ಬಗ್ಗೆ, ಅವರ ಕುಟುಂಬ ಮತ್ತು ಸ್ನೇಹಿತರ ಬಗ್ಗೆ ಮಾತ್ರವಲ್ಲ, ಇಡೀ ಪ್ರಪಂಚದ ಬಗ್ಗೆಯೂ ನಿಜವಾಗಿಯೂ ಕಾಳಜಿ ವಹಿಸುತ್ತಾರೆ. The vibe ಇದು ಅವರ ಅತ್ಯಂತ ಸುಂದರವಾದ ಗುಣಗಳಲ್ಲಿ ಒಂದಾಗಿದೆ. ಅವರಿಗೆ ಬಲವಾದ ಸಹಾನುಭೂತಿಯ ಪ್ರಜ್ಞೆ ಇದೆ, ಅಂದ್ರೆ ಅವರು ಇನ್ನೊಬ್ಬ ವ್ಯಕ್ತಿ ಏನನ್ನು ಅನುಭವಿಸುತ್ತಿದ್ದಾರೆ ಎಂಬುದನ್ನು ನಿಜವಾಗಿಯೂ ಅನುಭವಿಸಬಹುದು. ಅಗತ್ಯವಿರುವ ಯಾರಿಗಾದರೂ ಸಹಾಯ ಮಾಡುವವರಲ್ಲಿ ಅವರು ಮೊದಲಿಗರು, ಆಗಾಗ್ಗೆ ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸದೆ. ಅವರು ಕೇವಲ ಸಹಾನುಭೂತಿಯುಳ್ಳವರಲ್ಲ, ಅವರು ತಮ್ಮ ದಯೆಯಲ್ಲಿ ಕ್ರಿಯಾಶೀಲರಾಗಿದ್ದಾರೆ. ಅವರು ಸಾಮಾಜಿಕ ಕಾರ್ಯಗಳು, ದಾನದಲ್ಲಿ ಅಥವಾ ಅವರ ಸಮುದಾಯವನ್ನು ಉತ್ತಮಗೊಳಿಸಲು ಕೆಲಸ ಮಾಡುವುದನ್ನು ನೀವು ಹೆಚ್ಚಾಗಿ ಕಾಣಬಹುದು. ಅವರಿಗೆ ನಿಜವಾದ ಸಂತೋಷವೆಂದರೆ ಎಲ್ಲರಿಗೂ ನ್ಯಾಯ ಮತ್ತು ಸಮಾನತೆಯನ್ನು ನೋಡುವುದು. ಅವರು ಜಗತ್ತನ್ನು ಸಣ್ಣ ರೀತಿಯಲ್ಲಿಯೂ ಸುಧಾರಿಸಲು ಬಯಸುತ್ತಾರೆ. ಅವರ ಸಹಾನುಭೂತಿಯು ಅವರನ್ನು ಅತ್ಯುತ್ತಮ ರೀತಿಯ ಸ್ನೇಹಿತನನ್ನಾಗಿ ಮಾಡುತ್ತದೆ. ನೀವು ಖಿನ್ನತೆಗೆ ಒಳಗಾದಾಗ ನಿಮ್ಮನ್ನು ನಿಜವಾಗಿಯೂ ಕೇಳುವ ಮತ್ತು ಬೆಂಬಲಿಸುವವನು.
ಫೆಬ್ರವರಿಯಲ್ಲಿ ಜನಿಸಿದವರಿಗೆ ಸಹಜ ಕುತೂಹಲವಿರುತ್ತದೆ. ಅವರ ಮನಸ್ಸು ಯಾವಾಗಲೂ ಪ್ರಶ್ನೆಗಳಿಂದ ತುಂಬಿರುತ್ತದೆ. ಅವರು ಓದುವುದು, ಅಧ್ಯಯನ ಮಾಡುವುದು ಮತ್ತು ಹೊಸ ಜ್ಞಾನವನ್ನು ಸಂಗ್ರಹಿಸುವುದರಲ್ಲಿ ನಿಪುಣರು. ಅವರನ್ನು ಹೆಚ್ಚಾಗಿ ತಮ್ಮ ಸ್ನೇಹಿತರ ಗುಂಪಿನ ಬುದ್ಧಿಜೀವಿಗಳೆಂದು ಪರಿಗಣಿಸಲಾಗುತ್ತದೆ. ಅವರಿಗೆ ತೀಕ್ಷ್ಣ ಬುದ್ಧಿ ಇರುತ್ತದೆ, ಅಂದ್ರೆ ಅವರು ಬಹಳ ವೇಗವಾಗಿ ಬುದ್ಧಿವಂತ ಮತ್ತು ತಮಾಷೆಯ ಉತ್ತರಗಳನ್ನು ನೀಡಬಲ್ಲರು. ಅವರೊಂದಿಗೆ ಸಂಭಾಷಣೆ ಎಂದಿಗೂ ನೀರಸವಲ್ಲ. ಅವರು ತೀಕ್ಷ್ಣರು ಮತ್ತು ಸಂಕ್ಲಿಷ್ಟ ಸಂದರ್ಭಗಳನ್ನು ಈಸಿಯಾಗಿ ವಿಶ್ಲೇಷಿಸಬಲ್ಲರು. ಅವರು ಹೊಸ ಆಲೋಚನೆಗಳಿಗೆ ತುಂಬಾ ತೆರೆದಿರುವುದರಿಂದ ಅವರು ತುಂಬಾ ಹೊಂದಾಣಿಕೆಕಾರಿಗಳೂ ಆಗಿರುತ್ತಾರೆ. ಅವರ ಮನಸ್ಸು ಯಾವಾಗಲೂ ಹೊಸ ಒಗಟುಗಳಿಗೆ ಸಿದ್ಧವಾಗಿರುವುದರಿಂದ ಅವರು ಹೊಸ ಪರಿಸರ ಮತ್ತು ಸವಾಲುಗಳಿಗೆ ಈಸಿಯಾಗಿ ಹೊಂದಾಣಿಕೆ ಮಾಡಿಕೊಳ್ಳಬಹುದು. ಅವರು ತಮ್ಮ ಪ್ರೀತಿಪಾತ್ರಗಳಿಗೆ ಅತ್ಯಂತ ವಿಶ್ವಾಸಾರ್ಹರು ಮತ್ತು ನಿಷ್ಠಾವಂತರಾಗಿರುತ್ತಾರೆ. The vibe. ಫೆಬ್ರವರಿಯಲ್ಲಿ ಜನಿಸಿದ ವ್ಯಕ್ತಿಯೊಬ್ಬರು ನಿಮ್ಮನ್ನು ಸ್ನೇಹಿತ ಅಥವಾ ಸಂಗಾತಿಯಾಗಿ ಆರಿಸಿಕೊಂಡಾಗ ನಿಮ್ಮನ್ನು ಅದೃಷ್ಟಶಾಲಿ ಎಂದು ಪರಿಗಣಿಸಿ. ಅವರ ನಿಷ್ಠೆಯು ಘನವಾದದ್ದು. ಅವರು ಗಾಸಿಪ್ ಮಾಡುವ ಅಥವಾ ರಹಸ್ಯವನ್ನು ದ್ರೋಹ ಮಾಡುವ ರೀತಿಯವರಲ್ಲ. ನೀವು ಅವರೊಂದಿಗೆ ಗೌಪ್ಯವಾದದ್ದನ್ನು ಹಂಚಿಕೊಂಡರೆ ಅದು ಅವರ ಸಮಾಧಿಗೆ ಹೋಗುತ್ತದೆ. ಉಳಿದವರೆಲ್ಲರೂ ತೊರೆದಾಗಲೂ ಕಷ್ಟದ ಸಮಯದಲ್ಲಿ ನಿಮ್ಮೊಂದಿಗೆ ನಿಲ್ಲುವ ಸ್ನೇಹಿತರು ಇವರು. ಅವರು ತಮ್ಮ ಸಂಬಂಧಗಳಲ್ಲಿ ನಂಬಿಕೆ ಮತ್ತು ಪ್ರಾಮಾಣಿಕತೆಯನ್ನು ಹೆಚ್ಚು ಗೌರವಿಸುತ್ತಾರೆ. ಈ ವಿಶ್ವಾಸಾರ್ಹತೆಯು ಅವರನ್ನು ಅತ್ಯುತ್ತಮ ಪಾಲುದಾರರು ಮತ್ತು ತಂಡದ ಸದಸ್ಯರನ್ನಾಗಿ ಮಾಡುತ್ತದೆ. ಅವರು ತಮ್ಮ ಮಾತಿಗೆ ನಿಜವಾಗಿದ್ದಾರೆ ಮತ್ತು ಅವರ ಬಂಧವು ಸಾಮಾನ್ಯವಾಗಿ ಜೀವನ ಪರ್ಯಂತವಿರುತ್ತದೆ.
ಅವರು ಸಾಮಾನ್ಯವಾಗಿ ತುಂಬಾ ಶಾಂತಿಯುತರು. ಅವರು ಅತ್ಯುತ್ತಮ ಸ್ವನಿಯಂತ್ರಣವನ್ನು ಹೊಂದಿರುತ್ತಾರೆ. ಅವರು ನಾಟಕೀಯ ಪ್ರಕೋಪಗಳಿಗೆ ಅಥವಾ ಸಣ್ಣ ವಿಷಯಗಳಿಗೆ ತಮ್ಮ ಕೋಪವನ್ನು ಕಳೆದುಕೊಳ್ಳುವ ಪ್ರವೃತ್ತಿಯನ್ನು ಹೊಂದಿರುವುದಿಲ್ಲ. ಅವರು ಶಾಂತ, ಗಮನಿಸುವ ಸ್ವಭಾವವನ್ನು ಹೊಂದಿರುತ್ತಾರೆ. ಇದು ಅವರನ್ನು ಬಿಕ್ಕಟ್ಟಿನಲ್ಲಿ ಶ್ರೇಷ್ಠರನ್ನಾಗಿ ಮಾಡುತ್ತದೆ. ಉಳಿದವರೆಲ್ಲರೂ ಭಯಭೀತರಾಗಿರುವಾಗ ಅವರು ಸ್ಪಷ್ಟವಾಗಿ ಯೋಚಿಸುವ ಮತ್ತು ಪರಿಹಾರವನ್ನು ಕಂಡುಕೊಳ್ಳುವ ಏಕೈಕ ವ್ಯಕ್ತಿ. ಅವರು ತಮ್ಮ ಭಾವನೆಗಳನ್ನು ಪ್ರಬುದ್ಧವಾಗಿ ಹೇಗೆ ನಿರ್ವಹಿಸಬೇಕೆಂದು ತಿಳಿದಿದ್ದಾರೆ. ಈ ಶಾಂತ ಸ್ವಭಾವವು ಅವರಿಗೆ ನಿಗೂಢತೆ ಮತ್ತು ಬುದ್ಧಿವಂತಿಕೆಯ ಪ್ರಭಾವ ವಲಯವನ್ನು ನೀಡುತ್ತದೆ. ಫೆಬ್ರವರಿಯಲ್ಲಿ ಜನಿಸಿದ ವ್ಯಕ್ತಿಯು ಅನಗತ್ಯ ನಾಟಕವಿಲ್ಲದೆ ಪರಿಸ್ಥಿತಿಯನ್ನು ವಸ್ತುನಿಷ್ಠವಾಗಿ ನೋಡುತ್ತಾರೆಂದು ಅವರಿಗೆ ತಿಳಿದಿರುವುದರಿಂದ ಜನರು ಹೆಚ್ಚಾಗಿ ಅವರ ಕಡೆಗೆ ನೋಡುತ್ತಾರೆ. ಫೆಬ್ರವರಿಯಲ್ಲಿ ಜನಿಸಿದ ಜನರನ್ನು ಸಾಮಾನ್ಯವಾಗಿ ಅನನ್ಯ ಮತ್ತು ಮುಂದಾಲೋಚನೆಯುಳ್ಳವರಾಗಿ ನೋಡಲಾಗುತ್ತದೆ. ಆದರೆ ಎಲ್ಲರಂತೆ ಅವರು ಕೆಲವು ದೌರ್ಬಲ್ಯಗಳು ಮತ್ತು ಸವಾಲುಗಳನ್ನು ಹೊಂದಿರುತ್ತಾರೆ. ಅದು ಅವರಿಗೆ ಅಥವಾ ಅವರ ಸುತ್ತಮುತ್ತಲಿನ ಜನರಿಗೆ ಜೀವನವನ್ನು ಕಷ್ಟಕರವಾಗಿಸುತ್ತದೆ. ಈ ಸಮಸ್ಯೆಗಳು ಹೆಚ್ಚಾಗಿ ಅವರ ಸ್ವಾತಂತ್ರ್ಯದ ಬಲವಾದ ಬಯಕೆ, ಅವರ ಆಳವಾದ ಭಾವನಾತ್ಮಕ ಸ್ವಭಾವ ಮತ್ತು ಅವರ ಕಲ್ಪನಾತ್ಮಕ ಮನಸ್ಸಿನಿಂದ ಉಂಟಾಗುತ್ತದೆ. 1. ಸಂಪರ್ಕ ಮತ್ತು ಭಾವನಾತ್ಮಕ ಅಂತರಕ್ಕಾಗಿ ಹೋರಾಟ.
ಫೆಬ್ರವರಿಯಲ್ಲಿ ಜನಿಸಿದ ಜನರಿಗೆ ಒಂದು ದೊಡ್ಡ ದೌರ್ಬಲ್ಯವೆಂದರೆ ಅವರು ದೂರ ಅಥವಾ ಬೇರ್ಪಟ್ಟಂತೆ ಕಾಣಿಸಬಹುದು. ಅವರು ಚಿಂತಕರು ಮತ್ತು ಆಗಾಗ್ಗೆ ತಮ್ಮ ಸ್ವಂತ ಮನಸ್ಸಿನೊಳಗೆ ವಾಸಿಸುತ್ತಾರೆ. ಇದು ಇತರರು ಅವರಿಗೆ ಹತ್ತಿರವಾಗಲು ಕಷ್ಟವಾಗುತ್ತದೆ. ಅವರು ಕೆಲವೊಮ್ಮೆ ತಮ್ಮ ನಿಜವಾದ ಭಾವನೆಗಳನ್ನು ಹಂಚಿಕೊಳ್ಳಲು ಹೆಣದಾಡುತ್ತಾರೆ. ಅವರು ಸಾಮಾನ್ಯವಾಗಿ ಬಹಳ ರಹಸ್ಯವಾಗಿರುತ್ತಾರೆ, ತಮ್ಮ ಚಿಂತೆಗಳು ಮತ್ತು ಆಳವಾದ ಆಲೋಚನೆಗಳನ್ನು ಮರೆಮಾಡಲು ಬಯಸುತ್ತಾರೆ. ಓಪನ್ನೆಸ್ನ ಕೊರತೆಯು ಅವರ ನಿಕಟ ಸಂಬಂಧಗಳನ್ನು ಸವಾಲಂತೆ ಮಾಡುತ್ತದೆ, ಏಕೆಂದರೆ ಇತರರು ಹೊರಗಿನ ಅಥವಾ ಮುಖ್ಯವಲ್ಲದವರಂತೆ ಭಾವಿಸಬಹುದು. ಅವರು ತಮ್ಮ ಸ್ವಾತಂತ್ರ್ಯವನ್ನು ಎಷ್ಟು ಗೌರವಿಸುತ್ತಾರೆಂದರೆ ಅವರು ಉದ್ದೇಶಪೂರ್ವಕವಾಗಿ ಜನರನ್ನು ದೂರ ತಳ್ಳಬಹುದು. ಸ್ನೇಹಿತ ಅಥವಾ ಸಂಗಾತಿ ತಮ್ಮ ಸ್ವಾತಂತ್ರ್ಯವನ್ನು ಮಿತಿಗೊಳಿಸಲು ಪ್ರಯತ್ನಿಸುತ್ತಾರೆ ಎಂದು ಅವರು ಭಾವಿಸಿದರೆ, ಅವರು ಸಹಜವಾಗಿಯೇ ಹಿಂದೆ ಸರಿಯುತ್ತಾರೆ. ಅವರಿಗೆ ಸ್ಥಳಾವಕಾಶ ಬೇಕು ಮತ್ತು ಅವರ ಏಕಾಂತತೆಯ ಅಗತ್ಯವನ್ನು ಸುಲಭವಾಗಿ ಶೀತ ಎಂದು ತಪ್ಪಾಗಿ ಗ್ರಹಿಸಬಹುದು. ಭಾವನಾತ್ಮಕ ತಪಾಸಣೆಗಳಲ್ಲಿ ಅವರು ಕಳಪೆಯಾಗಿರಬಹುದು. ಅವರು ತರ್ಕ ಮತ್ತು ಆಲೋಚನೆಗಳ ಮೇಲೆ ಹೆಚ್ಚು ಅವಲಂಬಿತರಾಗಿರುವುದರಿಂದ ಅವರು ಕೆಲವೊಮ್ಮೆ ಇತರರ ಭಾವನಾತ್ಮಕ ಅಗತ್ಯಗಳನ್ನು ನೋಡಲು ಮತ್ತು ಪ್ರತಿಕ್ರಿಯಿಸಲು ಹೆಣಗಾಡುತ್ತಾರೆ. ಪ್ರೀತಿಪಾತ್ರರು ಅಸಮಾಧಾನಗೊಂಡಾಗ ಅವರು ಗಮನಿಸದೇ ಇರಬಹುದು ಅಥವಾ ನಿಜವಾಗಿಯೂ ಅಗತ್ಯವಿರುವ ಸಾಂತ್ವನದ ಬದಲು ಅವರು ತಾರ್ಕಿಕ ಪರಿಹಾರವನ್ನು ನೀಡಬಹುದು. ಮೊಂಡುತನ ಮತ್ತು ಸ್ಥಿರ ಆಲೋಚನೆಗಳ ಸಮಸ್ಯೆಗಳು. ಫೆಬ್ರವರಿಯಲ್ಲಿ ಜನಿಸಿದ ಜನರು ತಮ್ಮ ಬಲವಾದ ಇಚ್ಛಾಶಕ್ತಿ ಮತ್ತು ವಿಶಿಷ್ಟ ದೃಷ್ಟಿಕೋನಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಇದು ಒಂದು ಶಕ್ತಿಯಾಗಿರಬಹುದು, ಆದರೆ ಇದು ಗಮನಾರ್ಹವಾದ ಮೊಂಡುತನಕ್ಕೂ ಕಾರಣವಾಗುತ್ತದೆ. ಅವರು ಒಂದು ವಿಷಯದ ಬಗ್ಗೆ ನಿರ್ಧಾರ ತೆಗೆದುಕೊಂಡ ನಂತರ ಅವರು ತುಂಬಾ ಹೊಂದಿಕೊಳ್ಳುವುದಿಲ್ಲ. ಜಗತ್ತನ್ನು ನೋಡುವ ಅಥವಾ ಸಮಸ್ಯೆಯನ್ನು ಪರಿಹರಿಸುವ ವಿಧಾನವೇ ಸರಿಯಾದ ಮಾರ್ಗ ಎಂದು ಅವರಿಗೆ ಆಳವಾಗಿ ಮನವರಿಕೆಯಾಗುತ್ತದೆ. ಇದರರ್ಥ ಅವರೊಂದಿಗೆ ವಾದಿಸುವುದು ತುಂಬಾ ಕಷ್ಟಕರವಾಗಿರುತ್ತದೆ ಮತ್ತು ಅವರು ಸ್ಪಷ್ಟವಾಗಿ ಉತ್ತಮವಾಗಿದ್ದಾಗಲೂ ಪರ್ಯಾಯ ದೃಷ್ಟಿಕೋನಗಳನ್ನು ಕೇಳದೇ ಇರಬಹುದು. ಅವರು ದಿನಚರಿ ಮತ್ತು ನಿಯಂತ್ರಣಕ್ಕೆ ನಿರೋಧಕರಾಗಿರುತ್ತಾರೆ. ಯಾರಾದರೂ ಅವರ ಮೇಲೆ ಕಟ್ಟುನಿಟ್ಟಾದ ನಿಯಮಗಳನ್ನು ಅಥವಾ ನೀರಸ ಸ್ಥಿರ ಶೆಡ್ಯೂಲನ್ನು ಹೇರಲು ಪ್ರಯತ್ನಿಸಿದರೆ ಅವರು ದಂಗೆ ಏಳಬಹುದು. ಅವರು ಮಿತಿಗಳನ್ನು ತಮ್ಮ ಸೃಜನಾತ್ಮಕ ಮನೋಭಾವಕ್ಕೆ ಬೆದರಿಕೆಯಾಗಿ ನೋಡುತ್ತಾರೆ. ಇದು ಕಠಿಣ ಪರಿಸರದಲ್ಲಿ ಕೆಲಸ ಮಾಡುವುದು ಅಥವಾ ತುಂಬಾ ಸಾಂಪ್ರದಾಯಿಕ ಜನರೊಂದಿಗೆ ವ್ಯವಹರಿಸುವುದು ಅವರಿಗೆ ಒತ್ತಡದ ದೊಡ್ಡ ಮೂಲವಾಗಿದೆ. ಅವರು ಹುಚ್ಚರಾಗುವ ಹಂತಕ್ಕೆ ದೃಢನಿಶ್ಚಯವನ್ನು ಹೊಂದಿರುತ್ತಾರೆ. ಅವರು ಒಂದು ಗುರಿಯನ್ನು, ವಿಶೇಷವಾಗಿ ಅವರು ಮುಖ್ಯ ಎಂದು ಭಾವಿಸಿದ ಗುರಿಯನ್ನು ಹೊಂದಿಸಿದರೆ ಅದನ್ನು ನಿರಂತರ ಬೆನ್ನಾಡುತ್ತಾರೆ. ಇದು ಒಳ್ಳೆಯದು ಎಂದು ತೋನಬಹುದು, ಆದರೆ ಅವರು ಮಾರ್ಗವು ತಪ್ಪಾಗಿದೆ ಎಂದು ಅವರು ತಮ್ಮ ವಿಧಾನವನ್ನು ಬದಲಾಯಿಸಬೇಕಾಗಿದೆ ಎಂಬ ಸಂಕೇತಗಳನ್ನು ನಿರ್ಲಕ್ಷಿಸಬಹುದು. ಒಂದು ವಿಚಾರದ ಬಗ್ಗೆ ತಾವು ತಪ್ಪು ಎಂದು ಒಪ್ಪಿಕೊಳ್ಳುವುದು ಅವರಿಗೆ ತುಂಬಾ ಕಷ್ಟಕರವಾಗಿರುತ್ತದೆ.
ಫೆಬ್ರವರಿಯಲ್ಲಿ ಜನಿಸಿದ ವ್ಯಕ್ತಿಗಳು ದೂರದೃಷ್ಟಿಯುಳ್ಳವರು ಮತ್ತು ಚಿಂತಕರೂ ಆಗಿರುವುದರಿಂದ ಅವರು ಪ್ರಕಾಶಮಾನವಾದ ವಿಚಾರಗಳಿಂದ ತುಂಬಿರುತ್ತಾರೆ. ಆದಾಗ್ಯೂ, ಆ ಭವ್ಯ ವಿಚಾರಗಳನ್ನು ನೈಜ ಪ್ರಪಂಚದ ಕ್ರಿಯೆಯಾಗಿ ಭಾಷಾಂತರಿಸುವಿಕೆಯು ಸಾಮಾನ್ಯವಾಗಿ ಹೋರಾಟವಾಗಿರುತ್ತದೆ. ಅವರು ಒಂದು ಹೊಸ ವಿಚಾರದಿಂದ ಇನ್ನೊಂದು ವಿಚಾರಕ್ಕೆ ಬೇಗನೆ ಜಿಗಿಯಬಹುದು. ಅವರು ಹೊಸ ಪರಿಕಲ್ಪನೆಗಳಿಂದ ಸುಲಭವಾಗಿ ಉತ್ತೇಜಿತರಾಗುತ್ತಾರೆ ಮತ್ತು ಒಂದು ಯೋಜನೆಯಿಂದ ಮೊದಲ ಉತ್ಸಾಹವು ಮಸುಕಾದ ತಕ್ಷಣ ಅವರು ಅದನ್ನು ಸಂಪೂರ್ಣವಾಗಿ ಬಿಟ್ಟು ಹೊಸ ಮತ್ತು ಹೆಚ್ಚು ಆಸಕ್ತಿದಾಯಕವಾದದ್ದನ್ನು ಅನುಸರಿಸಬಹುದು. ಅವರು ಕೆಲವೊಮ್ಮೆ ಸಂಕೀರ್ಣವಾದ ಕೆಲಸವನ್ನು ಕೊನೆಯವರೆಗೂ ನೋಡಲು ಅಗತ್ಯವಾದ ಅನುಸರಣೆಯನ್ನು ಹೊಂದಿರುವುದಿಲ್ಲ. ಫಲಿತಾಂಶಗಳಿಗಾಗಿ ಅವರು ಸಾಕಷ್ಟು ಅಸಹನೆ ಹೊಂದಿರಬಹುದು. ಅವರು ಪ್ರಯತ್ನ ಮಾಡಿದಾಗ ಅವರು ತಕ್ಷಣವೇ ಯಶಸ್ಸನ್ನು ಕಾಣುತ್ತಾರೆ ಎಂದು ನಿರೀಕ್ಷಿಸುತ್ತಾರೆ. ಒಂದು ಯೋಜನೆಗೆ ತ್ವರಿತ ಪ್ರತಿಫಲವಿಲ್ಲದೆ ದೀರ್ಘಾವಧಿಯ ನಿಧಾನ, ಕಠಿಣ ಪರಿಶ್ರಮದ ಅಗತ್ಯವಿದ್ದರೆ ಅವರು ನಿರುತ್ಸಾಹಗೊಳ್ಳಬಹುದು ಮತ್ತು ಸಾಧನೆಗೆ ಸುಲಭ, ತ್ವರಿತ ಮಾರ್ಗವನ್ನು ಹುಡುಕಬಹುದು. ಅವರು ಕೆಲವೊಮ್ಮೆ ವಾಸ್ತವಕ್ಕಿಂತ ಹೆಚ್ಚಾಗಿ ಸಿದ್ಧಾಂತದ ಜಗತ್ತಿನಲ್ಲಿ ವಾಸಿಸುತ್ತಾರೆ. ಅವರ ಮನಸ್ಸುಗಳು ಸಾಧ್ಯತೆಗಳು ಮತ್ತು ಭವಿಷ್ಯದ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ಅವರು ಪ್ರಾಯೋಗಿಕ ದೈನಂದಿನ ವಿವರಗಳನ್ನು ನಿರ್ಲಕ್ಷಿಸಬಹುದು. ಅವರು ಪ್ರಮುಖ ನೇಮಕಾತಿಗಳನ್ನು ಮರೆತುಬಿಡಬಹುದು, ತಮ್ಮ ಹಣವನ್ನು ತಪ್ಪಾಗಿ ನಿರ್ವಹಿಸಬಹುದು ಅಥವಾ ಮೂಲಭೂತ ಸಾಂಸ್ಥಿಕ ಕಾರ್ಯಗಳೊಂದಿಗೆ ಹೋರಾಡಬಹುದು, ಏಕೆಂದರೆ ಅವರ ಗಮನವು ಯಾವಾಗಲೂ ದೊಡ್ಡ ಚಿತ್ರದ ಮೇಲಿರುತ್ತದೆ ಮತ್ತು ಅಲ್ಲಿಗೆ ಹೋಗಲು ಅಗತ್ಯವಿರುವ ಸಣ್ಣ ಹಂತಗಳಲ್ಲ.
ಭಾವನಾತ್ಮಕ ಸೂಕ್ಷ್ಮತೆ ಮತ್ತು ಪ್ರತಿಕ್ರಿಯಾತ್ಮಕತೆ. ಅವರ ತಾರ್ಕಿಕ ಮತ್ತು ನಿರ್ಲಿಪ್ತ ನೋಟದ ಹೊರತಾಗಿಯೂ ಫೆಬ್ರವರಿಯಲ್ಲಿ ಜನಿಸಿದ ಜನರು ಆಶ್ಚರ್ಯಕರವಾಗಿ ಸೂಕ್ಷ್ಮವಾಗಿರಬಹುದು, ವಿಶೇಷವಾಗಿ ತಿಂಗಳ ಕೊನೆಯಲ್ಲಿ ಜನಿಸಿದವರು. ಅವರು ಭಾವನಾತ್ಮಕವಾಗಿ ಅಸ್ಥಿರ ಅಥವಾ ಮೂರ್ಖರಾಗಬಹುದು. ಅವರ ಆಳವಾದ ಭಾವನೆಗಳನ್ನು ಸರಿಯಾಗಿ ವ್ಯಕ್ತಪಡಿಸದಿದ್ದರೆ ಮನಸ್ಥಿತಿಯಲ್ಲಿ ಹಠಾತ್ ಬದಲಾವಣೆಗಳಿಗೆ ಕಾರಣವಾಗಬಹುದು. ಅವರು ತಪ್ಪಾಗಿ ಅರ್ಥೈಸಿದಾಗ ಅಥವಾ ನೋಯಿಸಿದಾಗ ಅವರು ಇದ್ದಕ್ಕಿದ್ದಂತೆ ಹಿಂದೆ ಸರಿಯಬಹುದು ಅಥವಾ ಕೋಪದಿಂದ ಹೊಡೆಯಬಹುದು. ಇದರಿಂದಾಗಿ ಇತರರು ತಮ್ಮ ಪ್ರತಿಕ್ರಿಯೆಗಳನ್ನು ಊಹಿಸಲು ಕಷ್ಟವಾಗುತ್ತದೆ. ಅವರು ಟೀಕೆಯನ್ನು ಬಹಳ ವೈಯಕ್ತಿಕವಾಗಿ ತೆಗೆದುಕೊಳ್ಳುತ್ತಾರೆ. ರಚನಾತ್ಮಕ ಸಲಹೆಯೂ ಸಹ ಅವರ ಬುದ್ಧಿವಂತಿಕೆ ಅಥವಾ ಅವರ ಆಲೋಚನೆಗಳ ಮೇಲೆ ಆಳವಾದ ದಾಳಿಯಂತೆ ಭಾಸವಾಗಬಹುದು. ಅವರು ತಮ್ಮ ಆಲೋಚನಾ ವಿಧಾನದಲ್ಲಿ ಹೆಚ್ಚು ಹೂಡಿಕೆ ಮಾಡಿರುವುದರಿಂದ ಆ ಆಲೋಚನಾ ಪ್ರಕ್ರಿಯೆಗೆ ಯಾವುದೇ ಸವಾಲು ಅವರ ಅಹಂಕಾರವನ್ನು ಬಹಳವಾಗಿ ಗಾಯಗೊಳಿಸಬಹುದು. ಯಾರಾದರೂ ಅವರನ್ನು ಅನ್ಯಾಯವಾಗಿ ನಿರ್ಧರಿಸಿದ್ದಾರೆ ಎಂದು ಅವರು ಭಾವಿಸಿದರೆ ಅವರು ದ್ವೇಷವನ್ನು ಹೊಂದಬಹುದು. ಅವರು ಅತಿಯಾಗಿ ಚಿಂತೆ ಮಾಡುತ್ತಾರೆ. ಅವರು ಹೆಚ್ಚಾಗಿ ಪ್ರಪಂಚದ ಯೋಗಕ್ಷೇಮ ಅಥವಾ ತಮ್ಮದೇಯಾದ ಭವಿಷ್ಯದ ಬಗ್ಗೆ ಕಾಳಜಿ ವಹಿಸುತ್ತಾರೆ.
ಸಂಭಾವ್ಯ ಸಮಸ್ಯೆಗಳ ಬಗ್ಗೆ ಈ ಆಳವಾದ ವಿಶ್ಲೇಷಣಾತ್ಮಕ ಚಿಂತನೆಯು ಆತಂಕ, ತಲೆನೋವು ಅಥವಾ ನನ್ನ ವಿಡಿಯೋಗಳನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನನ್ನ ವಿಡಿಯೋಗಳನ್ನು ಇಷ್ಟಪಡಿ, ನನ್ನ ಚಾನೆಲ್ ಅನ್ನು ಹಂಚಿಕೊಳ್ಳಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.